ತಾಲೂಕು ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತಾ ಇದೆ. ಇದೊಂದು ಹಬ್ಬದ ವಾತಾವರಣದಲ್ಲಿ ಹಬ್ಬದ ಇದನ್ನು ಸಂದರ್ಭನ ಅಂದ್ಕೊಂಡಿದ್ದೇವೆ. ಈ ಕನ್ನಡ ನುಡಿ ಹಬ್ಬದಲ್ಲಿ ಉದ್ಘಾಟನೆಯನ್ನು ಡಾಕ್ಟರ್ ಮಲ್ಲೇಪುರಂ ವೆಂಕಟೇಶ್ ಅವರು ನೆರವೇರಿಸ್ತಾ ಇದ್ದಾರೆ. ನನ್ನ ಜಿಲ್ಲೆಯ ಉಸ್ತುವಾರಿ ಸಚಿವರಿಂದ ಹಿಡಿದು ಎಲ್ಲ ಜನಪ್ರತಿನಿಧಿಗಳು ಆ ಸಂದರ್ಭದಲ್ಲಿ ಭಾಗವಹಿಸ್ತಾ ಇದ್ದಾರೆ ಉದ್ಘಾಟನೆಯಲ್ಲಿ. ಹಾಗೆಯೇ ಸಮಾರೋಪ ನುಡಿಯನ್ನು ನನ್ನ ಜಿಲ್ಲೆಯ ಹೆಮ್ಮೆಯ ಸಾಹಿತಿ ಡಾಕ್ಟರ್ ರಮೇಶ್ ಚಂದ್ರ ದತ್ ಅಂಥೇಳಿ ಗೌರಿಬಿದನೂರಿನಲ್ಲಿ ಪ್ರಾಂಶುಪಾಲರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರು ಬಂದು ಸಮಾರೋಪ ನುಡಿಯನ್ನು ನುಡಿತಾ ಇದ್ದಾರೆ. ವಿಶೇಷವಾಗಿ ಈ ಸಂದರ್ಭದಲ್ಲಿ ಕನ್ನಡ ಶ್ರೀ ಅನ್ನುವಂಥ ಪ್ರಶಸ್ತಿಯನ್ನು ನಮ್ಮ ತಾಲೂಕು ಘಟಕ, ಜಿಲ್ಲಾ ಘಟಕ ಎಲ್ಲ ಎರಡು ಸಂಯುಕ್ತಾಶ್ರಯದಲ್ಲಿ ಆಯ್ಕೆ ಮಾಡಿಕೊಂಡಿದ್ದೆ. ಸಗೀರ್ ಅಹಮದ್ ಸಾಹೇಬ್ರನ್ನ ನಾವು ಈ ಸಂದರ್ಭದಲ್ಲಿ ಕನ್ನಡ ಶ್ರೀ ಪ್ರಶಸ್ತಿಗೆ ಅವರಿಗೆ ಮತ್ತು BM Lakshman ಗೌಡರಿಗೆ ಆ ಪ್ರಶಸ್ತಿಯನ್ನು ಕೊಡ್ಮಾಡ್ತಾ ಇದ್ದೇವೆ. ಹಾಗೆಯೇ ಒಂದು ವಾಡಿಕೆಯನ್ನು ಪ್ರಾರಂಭ ಮಾಡಿದ್ದು ಅಜ್ಜಂಪುರ ಜಿ ಸೂರಿಯವರ ಕಾಲದಿಂದ ಸಾಹಿತ್ಯ ಸಿರಿ ಅನ್ನುವಂಥ ಪ್ರಶಸ್ತಿಯನ್ನು ಕೊಡ್ಮಾಡ್ತಾ ಇದ್ದೇವೆ. ಯಾರಿಗೆ ಅಕಸ್ಮಾತ್ ಸಮ್ಮೇಳನಾಧ್ಯಕ್ಷರು ಆಗುವ ಅರ್ಹತೆ ಇರುತ್ತೆ, ಆದರೆ ಒಂದು ಸಮ್ಮೇಳನಕ್ಕೆ ಒಬ್ಬರನ್ನ ಸಮ್ಮೇಳನಾಧ್ಯಕ್ಷರ ಆಯ್ಕೆ ಮಾಡಬೇಕಾಗತ್ತೆ. ಹಾಗಾಗಿ ಅದರ ಜೊತೆಯಲ್ಲಿ ಅರ್ಹತೆಯನ್ನು ಪಡೆದಿರುವಂಥ ಇಬ್ಬರನ್ನ ಸಾಹಿತ್ಯ ಸಿರಿ ಪ್ರಶಸ್ತಿಗೆ ಕೊಡ್ಮಾಡ್ತಾ ಇದ್ದೇವೆ. ಒಂದು ಅರವಿಂದ್ ದೀಕ್ಷಿತ್ ಅವರು, ಚುಟುಕು ಸಾಹಿತಿ, ಆ ನಂತರ ನಾಗಶ್ರೀ ತ್ಯಾಗರಾಜ್ ಅಂಥೇಳಿ ಅವರನ್ನು ಕೂಡ ಈ ಸಂದರ್ಭದಲ್ಲಿ ಸಾಹಿತ್ಯ ಸಿರಿ ಪ್ರಶಸ್ತಿಗೆ ಆಯ್ಕೆ ಮಾಡಿ ನಮ್ಮ ತಾಲೂಕಿನ, ಚಿಕ್ಕಮಗಳೂರು ತಾಲೂಕಿನ ಸಾಹಿತ್ಯ ಸಾಧಕರನ್ನು ಮತ್ತು ಸಮಾಜ ಸೇವಕರನ್ನು, ಎಲೆಮರೆ ಕಾಯಿ ಅಂತಿರುವಂಥ ಪ್ರತಿಭೆಗಳನ್ನು ಗುರುತಿಸುವ ಕೆಲಸವನ್ನು ಕೂಡ ಕನ್ನಡ ಸಿರಿ ಅಂತ ಪ್ರಶಸ್ತಿಯನ್ನು ಕೊಟ್ಟು ಗುರುತಿಸ್ತಾ ಇದ್ದೇವೆ. ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ 2 ದಿನಗಳ ಕಾಲ 28ರ ಸಂಜೆ ಮೆರವಣಿಗೆ ಪ್ರಾರಂಭ ಆಗುತ್ತೆ. ಅದಾದ ನಂತರ 28ನೇ ತಾರೀಕೇ ಕಾರ್ಯಕ್ರಮದ ಉದ್ಘಾಟನೆ, 29ರ ಬೆಳಗ್ಗೆ ನಾವು ವಿವಿಧ ಗೋಷ್ಠಿಗಳನ್ನು ಆಯೋಜನೆ ಮಾಡ್ತಾ ಇದ್ದೇವೆ. ಅದರಲ್ಲಿ ಗಮಕ ಗೋಷ್ಠಿ ಇದೆ, ಜಾನಪದ ಗೋಷ್ಠಿ ಇದೆ, ಚಿಕ್ಕಮಗಳೂರು ಸಾಹಿತ್ಯಾವಲೋಕನ, ಚಿಕ್ಕಮಗಳೂರು ತಾಲೂಕಿನ ಸಾಹಿತ್ಯಾವಲೋಕನ ಕಾರ್ಯಕ್ರಮ ಇಟ್ಕೊಂಡಿದ್ದೇವೆ, ಗೋಷ್ಠಿಯನ್ನು, ಕವಿಗೋಷ್ಠಿ ಇದೆ. ಬಹಿರಂಗ ಅಧಿವೇಶನವನ್ನು ನಮ್ಮ ತಾಲೂಕು ಅಧ್ಯಕ್ಷರಾದಂಥ BH Somashekar ಅವರ ನೇತೃತ್ವದಲ್ಲಿ ಬಹಿರಂಗ ಅಧಿವೇಶನವನ್ನು ಪರಿಷತ್ತಿನ ಪರಂಪರೆಯಂತೆ ಮಾಡ್ತಾ ಇದ್ದೇವೆ. ಈ ಸಾರಿ ಬಹಿರಂಗ ಅಧಿವೇಶನದಲ್ಲಿ ಒಂದು ವಿನೂತನವಾದಂಥ ಪ್ರಯೋಗವನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೇವೆ.
ಹೊಸ ಪ್ರತಿಭೆಗಳಿಗೆ ನಗರದಲ್ಲಿ ಮತ್ತು ತಾಲೂಕಿನಲ್ಲಿರ್ತಕ್ಕಂಥ ಯುವ ಪ್ರತಿಭೆಗಳನ್ನು ಈ ಒಂದು ಸಾಹಿತ್ಯ ಪರಿಷತ್ತಿನ ಸಾಹಿತ್ಯ ಸಮ್ಮೇಳನದಲ್ಲಿ ಗುರುತಿಸಲಾಗ್ತಿದೆ. ಅದೇ ರೀತಿಯಲ್ಲಿ ಬಹಳ ಮುಖ್ಯವಾಗಿ ನಗರದ ಮತ್ತು ತಾಲೂಕಿನ ಜನತೆಯನ್ನು ರಂಜಿಸಲಿದ್ದಾರೆ. ಕೊನೆಯ 29ರಂದು ಹರಟೆ ಕಾರ್ಯಕ್ರಮ ಮಾಧ್ಯಮಗಳಲ್ಲಿ, TV ಮಾಧ್ಯಮಗಳಲ್ಲಿ ತಾವೆಲ್ಲ ನೋಡಿರ್ತೀರಿ. ಇದರ ಖ್ಯಾತಿ ಇರ್ತಕ್ಕಂಥದ್ದು ನಮ್ಮದೇ ತಾಲೂಕಿನ ಹಿರೇಮಗಳೂರಿನ ಕನ್ನಡದ ಶ್ರೇಷ್ಠರಾದಂತಹ ಕನ್ನಡ ಶ್ರೀಯುತ ಹಿರೇಮಗಳೂರು ಕಣ್ಣನ್ ಮಾಮರವರು, ಅವರ ಸಾರಥ್ಯದಲ್ಲಿ ಚಟ್ನಳ್ಳಿ ಮಹೇಶಣ್ಣನವರು ಹಾಗೂ ನಾಗಶ್ರೀ ತ್ಯಾಗರಾಜರವರು ಮತ್ತು ಶೃಂಗೇರಿ ಸುಬ್ಬಣ್ಣನವರು ಹಾಗೂ ಅರವಿಂದ್ ದೀಕ್ಷಿತ್ರವರ ನೇತೃತ್ವದಲ್ಲಿ, ಅರವಿಂದ್ ದೀಕ್ಷಿತ್ರವರ ಉಪಸ್ಥಿತಿಯಲ್ಲಿ ಹರಟೆ ಕಾರ್ಯಕ್ರಮ ಜರುಗಲಿದೆ. ಕನ್ನಡದ ಅವನತಿ ಶಾಲೆಯಿಂದಲೋ ಮನೆಯಿಂದಲೋ ಅಂತಕ್ಕಂಥ ಇದರಲ್ಲಿ ಕಣ್ಣನ್ ಮಾಮನವರ ಸಾರಥ್ಯದಲ್ಲಿ ಚಿಟ್ ಚಾಟ್ ನಡೆಯಲಿದೆ. ತಾವೆಲ್ಲರೂ ಕೂಡ ಅದನ್ನು ನೋಡಿ ಆನಂದಿಸಬೇಕು. ಅದಕ್ಕೋಸ್ಕರ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು ಅಂತೇಳಿ ಈ ಮುಖಾಂತರ ತಮ್ಮಲ್ಲಿ ಕೇಳ್ಕೊಂತೀನಿ. ಧನ್ಯವಾದಗಳು.
Suddi 18 ಸದಾ ನಿಮ್ಮೊಂದಿಗೆ.